Hi, hello, welcome back to Suchi Lakshman 888 YouTube channel. Guys, ಇದು ಬಂದುಬಿಟ್ಟು ಸಂಡೇನ ಲಾಗ್ ಆಗಿತ್ತು ನೋಡಿ. ಇದು ಯಾವ ಅಂಗಡಿಯಲ್ಲಿ ಅಂದರೆ ನಮ್ಮ ಮುಳಬಾಗಿಲಿನಲ್ಲಿ ಅಮರಾವತಿ ಸಿಲ್ಕ್ಸ್ ಇದೆ ಅಲ್ಲ, ಅಲ್ಲಿ ತುಂಬಾ ಚೆನ್ನಾಗಿದೆ ಬಟ್ಟೆ ಎಲ್ಲ. ಉಗಾದಿಗಂತೂ ತುಂಬಾ ಚೆನ್ನಾಗಿರೋ ಬಟ್ಟೆ ಐಟಮ್ಸ್ ಎಲ್ಲ ಬಂದಿತ್ತು. ಸೊ ಇಲ್ಲಿ ಬಂದುಬಿಟ್ಟು 1000ಇಂದನೂ ತುಂಬ ಚೆನ್ನಾಗಿರೋ ಕ್ಲಾತ್ಸ್ ಎಲ್ಲ ಸಿಗತ್ತೆ ನಿಮಗೆ. ಆ್ಯಂಡ್ ಸ್ಯಾರೀಸಿಂದ ಹಿಡಿದು 1000ಗೆ 2 ಆರ್ 3 ಬರುತ್ತೆ. ಟಾಪ್ಸೂ ಕುರ್ತಾ ಸೆಟ್ಸೂ ಅಷ್ಟೇ 1000ಗೆ 3 ಸಿಗುತ್ತೆ. ಇಲ್ಲಿ 1000 ರುಪೀಸ್ ಪರ್ಚೇಸ್ ಮಾಡಿದ್ರು ತುಂಬ ಆಫರ್ಸ್ ಇರುತ್ತೆ. ಇಲ್ಲೆಲ್ಲ ತಗೊಂಡು ಇನ್ನು ಬೇರೆ ಹತ್ರ ಬಂದ್ವಿ. ಇಲ್ಲಿ ಚೈತ್ರ ಟೆಕ್ಸ್ಟೈಲ್ಸ್ಗೆ ಬಂದ್ವಿ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ಚಿಕ್ಕ ಮಕ್ಳಿಗಂತೂ ತುಂಬಾ ಚೆನ್ನಾಗಿದೆ. ಫ್ಯಾಬ್ರಿಕೆಲ್ಲ ಜಾಸ್ತಿ ಇಷ್ಟ ಆಯಿತು. ಎಷ್ಟು ಕ್ಯೂಟ್ ಇದೆ ಅಂದರೆ ಬಟ್ಟೆ ಎಲ್ಲ ತಗೋಬಿಡೋಣ ಅನ್ನಿಸ್ತು. ಆ್ಯಂಡ್ ಆಲ್ರೆಡಿ ನಾನು ಒಂದು 3 ಅಂಗಡಿ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೆ. SBC ಹಾಲ್ಗೆ ಹೋಗಿದ್ದೆ, ಆ್ಯಂಡ್ ಅಕ್ಷಯ್ ಸಿಲ್ಕ್ಸ್ಗೆ ಹೋಗಿದ್ದೆ, ಅಮರಾವತಿ ಟೆಕ್ಸ್ಟೈಲ್ಸ್ಗೆ ಹೋಗಿದ್ದೆ. ಮಕ್ಳಿಗೆ ಚೆನ್ನಾಗಿರೋ ತಗೊಳ್ಳೋಣ ಅಂತ. ನನ್ನ ಮಗಳಿಗೆ ಲೆಹಂಗಾ ಟೈಪ್ ಅಂದರೆ ತುಂಬ ಇಷ್ಟ. ಸೊ ಅಲ್ಲಿ ಒಂದು ಟೂ ಡ್ರೆಸ್ಸಸ್ ತಗೋಬಿಟ್ಟಿದ್ದೆ. ಆ್ಯಂಡ್ ಇದು ಜಾಸ್ತಿ ಇಷ್ಟ ಆಯಿತು. ಇದ್ರ ಜೊತೆಗೆ ಬ್ಯಾಗೂ ಬಂದಿತ್ತು. ಸೈಡ್ಗಿಡಿ ತಗೊತೀನಿ ಅಂತ ಇದನ್ನು ಸೆಲೆಕ್ಟ್ ಮಾಡಿ ಸೈಡ್ಗಿಟ್ಟಿದ್ದೆ. ಆ್ಯಂಡ್ ಹಾಗೆ ಬಂದುಬಿಟ್ಟು ನೋಡಿ ಗಾಯ್ಸ್, ನಾನಿವತ್ತು ಮಕ್ಳಿಗೆ ಎಷ್ಟೆಷ್ಟು ನೋಡಿದ್ದೀನಿ ಅಂದರೆ ಈ ನಾನು ತೋರಿಸೋ ಬಟ್ಟೆಗಳಲ್ಲೆಲ್ಲ ಯಾವ ಬಟ್ಟೆ ನಿಮ್ಗೆ ಇಷ್ಟ ಆಯಿತು ಅನ್ನೋದನ್ನು ದಯವಿಟ್ಟು ಕಾಮೆಂಟ್ ಮಾಡಿ. ಆ್ಯಂಡ್ ನೋಡಿ, ಇವೆಲ್ಲ ತುಂಬಾ ಚೆನ್ನಾಗಿತ್ತು ಮಕ್ಕಳಿಗೆ. ಇದು ಅಮೌಂಟ್ ಕಾಸ್ಟ್ ಬಂದುಬಿಟ್ಟು 1200, 1400, 1700 ತನಕ ಇತ್ತು. ಇದೆಲ್ಲ ಮೇಲೆ ಸ್ವಲ್ಪ ಚುಮ್ಕಿ ಚುಮ್ಕಿ ಇದೆ, ಅದೆಲ್ಲ ಹೊರ್ಟೋಗುತ್ತೆ ಅಂತ ನಾನು ತಗೊಳ್ಳಿಲ್ಲ. ಆ್ಯಂಡ್ ಈ ಟೈಪ್ ಅಂದರೆ ತುಂಬಾ ಇಷ್ಟ ನನ್ನ ಮಗಳಿಗೆ, ಲೆಹಂಗಾ ಟೈಪು. ಸೊ ಈ ಥರದ್ರಲ್ಲಿ ಒಂದು ತಗೊಂಡೆ. ಆ್ಯಂಡ್ ಇದು ಆಲ್ರೆಡಿ ಇತ್ತು, ಸೊ ಇದನ್ನು ಅವಾಯ್ಡ್ ಮಾಡಿಬಿಟ್ಟೆ, ಇದು ಬೇಡ ಅಂತ ಹೇಳಿಬಿಟ್ಟೆ. ಆ್ಯಂಡ್ ಇದನ್ನು ಸ್ವಲ್ಪ ಲೈಕ್ ಆಯಿತು ನನಗೆ, ತಗೊಳ್ಳಿಲ್ಲ, ಸೊ ಬೇಡ ಇದೆ ಅಂತ. ಆ್ಯಂಡ್ ಫೈನಲಿ ಇದು ತಗೊಂಡೆ, ನನ್ನ ಮಗಳಿಗೆ ಚೆನ್ನಾಗಿರುತ್ತೆ ಕಲರ್, ಈ ಕಲರ್ ಇರಲಿಲ್ಲ. ಆ್ಯಂಡ್ ಇದು ಬಂದುಬಿಟ್ಟು ಇಷ್ಟ ಆಯಿತು ನನಗೆ, ನಾನು ತಗೊಳ್ಳೋಣ ಅಂತ ನೋಡಿದೆ. ಇವೆಲ್ಲನೂ ಇದೇ ಈ ಟೈಪು ಅಂತ ಬಿಟ್ಬಿಟ್ಟಿದ್ದೆ. ಸೊ ಇಷ್ಟೆಲ್ಲ ನೋಡಿಬಿಟ್ಟು ಇನ್ನು ನನ್ನ ಚಿಕ್ಕ ಮಗಳಿಗೆ ಸ್ವಲ್ಪ ಬಾಯ್ ಟೈಪ್ ಇರೋ ಆದರೆ ತುಂಬ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಇದು ತಗೊಂಡೆ. ನನ್ನ ಚಿಕ್ಕ ಮಗಳಿಗೆ ತುಂಬ ಇಷ್ಟ ಆಯಿತು ನನಗೆ ಈ ಶರ್ಟು ನಿಕ್ಕರಂತೂ. ಇದು ಒಂದು ಸೆಟ್ಟು, ಇದು ಒಂದು ಸೆಟ್ಟು ತಗೊಂಡು ಆಮೇಲೆ ಈ ಶರ್ಟು ಟೋಟಲ್ ಆ ಹುಡುಗಿಗೆ 3 ಎತ್ಕೊಬಂದೆ. ಅದರಲ್ಲಿ ಒಂದು ಸ್ವಲ್ಪ ಡ್ಯಾಮೇಜ್ ಇತ್ತು, ಅದು ರಿಟರ್ನ್ ಕೊಟ್ಬಿಟ್ಟು ಆಮೇಲೆ ಇದನ್ನು ಸೆಲೆಕ್ಟ್ ಮಾಡಿದೆ, ತುಂಬಾ ಚೆನ್ನಾಗಿರತ್ತೆ ಅಂತ. ಆ್ಯಂಡ್ ಫೈನಲಿ ಚೈತ್ರ ಟೆಕ್ಸ್ಟೈಲಲ್ಲಿ ಬಂದುಬಿಟ್ಟು ಇದು ಚೆನ್ನಾಗಿದೆ ಅಂತ ಎತ್ಕೊಂಡೆ ನಾನು. ಸೊ ಇದನ್ನೆಲ್ಲ ಎತ್ಕೊಂಡು ಇದೆಲ್ಲ ಪ್ಯಾಕ್ ಮಾಡಿಸ್ಕೊಂಡು ಮಕ್ಕಳಿಗೆಲ್ಲ ಸೆಲೆಕ್ಟ್ ಮಾಡಿದ್ವಿ. ಅಲ್ಲೇ ಮೇಲೆ ಬಂದುಬಿಟ್ಟು ಹೋಲ್ಸೇಲ್ ಇದೆ ಒಂದು, ಅಲ್ಲಿ ಹೋಗ್ಬಿಟ್ಟು ಇವ್ರಿಗೆ ಕ್ಯಾಪೆಲ್ಲ ನೋಡ್ತಾ ಇದ್ದೆ ಯಾವ್ದು ಚೆನ್ನಾಗಿರತ್ತೆ ಅಂತ. ಸೊ ನಾನು ಇದೆಲ್ಲನೂ ಕ್ಯಾಪೆಲ್ಲನೂ ಅವ್ರಿಗೆ ಪಿಕ್ ಮಾಡಿ ಕಳಿಸ್ದೆ. ಅವ್ರು ಯಾವುದೂ ಇಷ್ಟ ಆಗಿಲ್ಲ, ನಾನು ತಗೊಳ್ತೀನಿ ಬಿಡು ಅಂತ ಹೇಳಿದ್ರು. ಸೊ ಅವ್ರಿಗೂ ಚೈತ್ರದಲ್ಲೇ ಟೀ ಶರ್ಟ್ಸು ಎಲ್ಲ ಸ್ವಲ್ಪ ತಗೊಂಡು, ನಾನು ಒಂದು ಡ್ರೆಸ್ ತಗೊಂಡು, ಮಗುಗೆ ಒಂದು ಡ್ರೆಸ್ ತಗೊಂಡು, ಮೇಲೆ ಹೋಗ್ಬಿಟ್ಟು ಮಕ್ಕಳಿಗೆ ಶೂ ಎಲ್ಲ ನೋಡಿಬಿಟ್ಟು ತಗೊಂಡು ಬಂದ್ವಿ. ಆ್ಯಂಡ್ ಇದು ಬಂದುಬಿಟ್ಟು ಕಾಲಿಗೆ ಚೆನ್ನಾಗಿರತ್ತೆ ಅಂತ ಜಾಸ್ತಿ ದಿನದಿಂದ ತಗೋಬೇಕು ಅಂತ ಅನಿಸ್ತು. ಸೊ ಇಷ್ಟ ಆಯಿತು. ಆ್ಯಂಡ್ ಇದೊಂದು ಪರ್ಚೇಸ್ ಮಾಡಿದೆ ನಾನು, ತುಂಬಾ ಚೆನ್ನಾಗಿತ್ತು ಗಾಯ್ಸ್. ಆ್ಯಂಡ್ ಟೋಟಲ್ ನಾವು ಬಂದುಬಿಟ್ಟು ಚಿಕ್ಕ ಹುಡುಗಿಗೆ 3, ದೊಡ್ಡ ಹುಡುಗಿಗೆ 2 ತಗೊಂಡು, ನನಗೆ ಒಂದು ಡ್ರೆಸ್ ತಗೊಂಡು, ನಮ್ಮವ್ರಿಗೆ 2 T shirt, 2 night pants and inner wears ಎಲ್ಲ ತೊಗೊಬಂದ್ವಿ. ಇಷ್ಟಿಗೂ ಫೈನಲ್ ಎಷ್ಟಾಗಿರುತ್ತೆ ಅಮೌಂಟ್ ಅನ್ನೋದನ್ನು ನೀವು ಅಂದಾಜು ಮೇಲೆ ಕಾಮೆಂಟ್ ಮಾಡಿ. ಯಾರು ಕರೆಕ್ಟಾಗಿ ಗೆಸ್ ಮಾಡ್ತೀರಾ ನೋಡೋಣ. ಆ್ಯಂಡ್ ಫೈನಲಿ ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಾ ಗಾಯ್ಸ್. 11 ಗಂಟೆಗೆ ಹೋದವ್ರು ನಾವು 3:30ಗೆ ಬಂದಿದ್ದೀವಿ ಮನೆಗೆಲ್ಲ ತಿರ್ಕೊಂಡು ಸಂಡೇ ಎಲ್ಲ. ಆ್ಯಂಡ್ ಆಚೆ ಕಡೆ ಬಂದಿದ್ದ ತಕ್ಷಣ ಈ ಅಕ್ಕ ಅವರು ಇದೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಸೊ ಇದನ್ನೆಲ್ಲ ಅವ್ರ ಪಾಪ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಹಾಕ್ತಾಯಿದ್ರೆ ನಾವು ತಿನ್ಕೊಂಡಿದ್ವಿ. ಆ್ಯಂಡ್ ಮೊನ್ನೆ ಬೆರಳು ತಗಲಿತ್ತಲ್ವ, ಅದು ವಾಸಿನೇ ಆಗಿರಲಿಲ್ಲ. ಸೊ ಅದಕ್ಕೆ ಅರಿಶಿನ ಸ್ವಲ್ಪ ಇಟ್ಕೊಂಡು ಇದನ್ನೆಲ್ಲ ತಿಂತಾಯಿದ್ವಿ. ಸೊ ಹಾಗೆ ಸ್ವಲ್ಪ ಹೊತ್ತು ಮಾತುಗಳಾಡ್ಕೊಂಡು ಆ ಪಕ್ಕದ ಮನೆ ಅಕ್ಕ ಅವ್ರ ಜೊತೆ ಎಲ್ಲ ಇದ್ವಿ. ಆ್ಯಂಡ್ ಅಲ್ಲಿ ಚಿಕ್ಕದಾಗಿ ಹೂವು ಬಿಟ್ಟಿತ್ತು. ಆ್ಯಂಡ್ ಫೈನಲಿ ಟೀ ಇಟ್ಕೊಬಂದರು ಅವರು. ನೋಡಿ ಗಾಯ್ಸ್, ನಾನು ಒಂಥರ ಕುಡಿದು ಅವ್ರಿಗೆ ಕಾಮಿಡಿ ಮಾಡ್ತಾಯಿದ್ದೆ. ಸೊ ಎಷ್ಟು ಹೊತ್ತು ಇದು ಜೋಕ್ ಮಾಡ್ಕೊಂಡು ನಕ್ಕಿದ್ದೀವಿ ಅಂದರೆ ಕಣ್ಣಲ್ಲಿ ಬರೀ ನೀರೇ ಬಂತು, ಆ ಥರ ನಗ್ತಾಯಿದ್ದೀವಿ ನಾವು. ಪಕ್ಕದ ಮನೆ ಹುಡುಗಿರ್ಗಂತೂ ಪ್ರಾಣನೇ ಇಲ್ಲ, ಅಷ್ಟು ಜೋರಾಗಿ ನಗ್ತಾಯಿದ್ರು. ಜಾಸ್ತಿ ಕಣ್ಣಲ್ಲಿ ನೀರು ಬಂದುಬಿಡ್ತು. ತುಂಬ ತುಂಬಾ ತುಂಬಾ ನಕ್ಕಿ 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 ಹೊಟ್ಟೆ ನೋವು ಬಂದುಬಿಡ್ತು, ಅಷ್ಟು ನಕ್ಕಿದ್ದೀವಿ. ಆ್ಯಂಡ್ ಇದು ಆಗಿತ್ತು ಇವತ್ತಿನ ನನ್ನ ಲಾಗು. ನಿಮ್ಗೆ ಈ ಲಾಗ್ ಬಗ್ಗೆ ಏನು ಅನಿಸ್ತು ಅನ್ನೋದನ್ನು ಕಾಮೆಂಟ್ ಮಾಡಿ. ತಪ್ಪದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, bye bye, take care.